Hello guys, welcome back to the new another video. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಸೊ ಮುಂದೆ ಚೆನ್ನಾಗಿರ್ತೀರಾ. ಇವತ್ತು ವಿಡಿಯೋ ಬಂದ್ಬಿಟ್ಟು ನಾಪೋಕ್ಲಿಂದ ಸ್ಟಾರ್ಟ್ ಮಾಡ್ತಾ ಇದೀವಿ. ನಾಪೋಕ್ಲಿಂದ ಬಂದ್ಬಿಟ್ಟು ನಮಗೆ ಬಂದ್ಬಿಟ್ಟು Siddapura something thirty to forty kilometre ಆಗ್ಬೋದು, ಒಂದು ಗೊತ್ತಿಲ್ಲ ಕರೆಕ್ಟಾಗಿ, ಓಕೆನಾ, ನೋ ಐಡಿಯಾ. ಸೊ ಅಲ್ಲಿಗೆ ಹೋಗ್ತಿದೀವಿ. ಅಲ್ಲಿ ಒಂದು ಕಾರ್ ವಿಂಟೇಜ್ ಏನೋ ಒಂದಿಷ್ಟು ಇದಿದೆ. ಸೊ ಅಲ್ಲಿ ಹಳೆ ಹಳೆ ಕಾರ್ಗಳೆಲ್ಲ ಇದೆ ಅಂತೆ. ಸೊ ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡೋಣ ಅಂತ ಹೋಗ್ತಾ ಇದ್ವಿ. ಸೊ ಅಲ್ಲಿಗೆ ಅಂತಾನೆ ಹೊರಟಿದ್ದು. ಸೀನ್ ಏನಾಯ್ತಪ್ಪ ಅಂದ್ರೆ, ಸೊ ನಮ್ ಗಾಡಿ ಸ್ವಲ್ಪ ಕೈ ಕೊಟ್ಬಿಡುತ್ತೆ. ಏನಪ್ಪಾ ಅಂದ್ರೆ ಫ್ಯೂಲ್ ಅಲ್ಲಿ ಬಂದ್ಬಿಟ್ಟು ವಾಟರ್ ಮಿಕ್ಸ್ ಆದ್ರೆ ಯಾವ ತರ ಗಾಡಿ ರಿಯಾಕ್ಟ್ ಮಾಡುತ್ತೆ ಆ ತರ ಗಾಡಿ ರಿಯಾಕ್ಟ್ ಮಾಡ್ತಿತ್ತು ನಂದು. ಸೊ ಅದಕ್ಕೋಸ್ಕರ ನಾನೇನಪ್ಪ ಮಾಡಿದೆ ಅಂದ್ರೆ ಗ್ಯಾರೇಜಿಗೆ ತಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟು. ಸೊ ಗೈಸ್, ಇಲ್ಲೇನೋ ಅನ್ಸಿಲ್ಲ, ನಾಪೋಕ್ಲಲ್ಲಿ ಏನೋ ಅನ್ಸಿಲ್ಲ ನಂಗೆ, ಸ್ಮೂತ್ ಆಗಿ ಹೋಗ್ತಾ ಇದೆ ಅಂತ ಆರಾಮಲ್ಲಿ ಇಬ್ರು ಮಾತಾಡ್ಕೊಂಡು ನಾನು ನನ್ನ ಫ್ರೆಂಡು ಸೊ ಫ್ಯೂಲ್ ಎಲ್ಲ ಹಾಕ್ಸ್ಕೊಂಡೆ ಹೋದು. ನೋಡಿದ್ರೆ ಏನೋ ಪೆಟ್ರೋಲ್ ಅಲ್ಲಿ ನೀರ್ ಮಿಕ್ಸ್ ಆದ್ರೆ ಆಗುತ್ತಲ್ಲ ಆ ತರ ಫೀಲ್. ಎಕ್ಸ್ಲೇಟರ್ ಕೊಟ್ರೆ ನಿತ್ತು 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 ಮೂವ್ ಆಗುತ್ತಲ್ಲ, ಪವರೇ ಇಲ್ಲ, ಪಿಕಪ್ ಇಲ್ಲ, ಫುಲ್ ಡೌನ್. ಆದ್ಮೇಲೆ ಮುಂದೆ ಏನಾಯ್ತು ನೋಡಿ, ಓಕೆನಾ ಗೈಸ್. ಹಾಗೇನೆ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ವಿಸಿಟ್ ಕೊಟ್ಟಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೀವು ಕೂಡ ಬಿ ಜೆಡ್ ಫ್ಯಾಮಿಲಿಗೆ ಜಾಯ್ನ್ ಆಗಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ಕೊಳ್ಳಿ.
ಇದು ಏನು ಪ್ರಾಪರ್ಟಿ ಅದು ಆ ಕಡೆ ಆ ಕಡೆ ಹೋಗಂಗಿಲ್ಲ. ಏನದು ಸರ್ಕಾರದ ಏನಿದೆ ಅಲ್ಲಿ?
ಅಮ್ಮ ಅಲ್ಲಿ ಸಪೋಟ ಬೆಳೀತಾರೆ ಗಾಯ್ಸ್, ಅದಕ್ಕೋಸ್ಕರ ಅಲ್ಲಿ ಹೋಗೋದು ಬೇಡ ಅಂತ.
ಇಲ್ಲ, ಕಾಂಪೌಂಡ್ ಇದೆ ಇದೆ ಅದು ತುಂಬಾ ಇಯರಿಂದ ಇದೆ.
ಗೊತ್ತಿಲ್ಲ ನಾ, ಕಾಂಪೌಂಡ್ ಮೇಲೆಲ್ಲ ಕುಪಿ
ಆದ್ರೆ ಏನಂತ ನಂಗೂ ಗೊತ್ತಿಲ್ಲ. ಇದುವರೆ ನರ್ಸರಿ ಅಂತ ಅದು
ನರ್ಸರಿ ಅನ್ಸುತ್ತೆ ನಾ, ಗೌರ್ಮೆಂಟ್ ಗೌರ್ಮೆಂಟ್ ನರ್ಸರಿ.
ಆಗಿರ್ಬೋದು.
ಮಳೆ ಬಂದರೆ ಹೆಂಗೋಗೋದು?
ಅದೇ ನೀನು ನೀನು ಬಿಡು, ನೀನು ಫುಲ್ ಪ್ರೊಟೆಕ್ಟ್ ಸಾರಿ ಪ್ರೊಟೆಕ್ಷನ್ ಐತೆ ನಿನ್ನ ಹತ್ರ.
ಏನು ಫುಲ್ ಚಂಡಿ ಆಗುತ್ತಿದ್ದು.
ನಾನೇ ಬಿಕಾರಿ ಬಿಕಾರಿ ನನ್ನ ಮಗ ನಾನು.
ನಿನ್ನ ಮಗ ಅಲ್ಲ ನೀನು.
ಜಾನೆ ಮೇರಿ ಜಾನೆ ಮನ್ ಬಚ್ಪನ್
ಆಯ್ತು ಬಿಡ, ಸರಿಗಮಪ್ಪಕ್ಕೆ ನೆಕ್ಸ್ಟ್ ನೀನೇ.
ನಾನೇ ಮಗ ಬಿಡು.
ನಲ್ವತ್ತೊಂಬತ್ತು ರೂಪಾಯಿನ ಕೆ ಜಿ ಮೀನು
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಎಲ್ಲಿ
ಇಲ್ಲಿ. ಓ, ನಾಲ್ಕು ದಿವಸ ಆಯ್ತು ನಲ್ವತ್ತೊಂಬತ್ತು.
ಏ ತಪ್ಪದ ಪುರಾಣ
ಇಲ್ಲಿ ನೋಡು, ಏ ಇವತ್ತು ರೇಟ್ ಉಜ್ಜಿತಾರೆ.
ಜಾನೆ ಮೇರಿ ಜಾನೆ ಮನ್.
ಇಲ್ಲಿ ನೋಡು, ಇಲ್ಲಿ ಐವತ್ತು ನೂರು, ಮತ್ತೆ ಐವತ್ತು, ಇಲ್ಲ ಇನ್ನೂರು. ಕ್ಯಾ ಹೋಗ್ಯಾ ಭಯ್ಯಾ,
ಅರೇ ಯಾರ್ ಕುಚಿನ ಯಾರ್,
ಬಹುತ್ ಮಜಾ ಆ ರಹಾ ಹೈ ಕ್ಯಾ?
ಹಾ ಮಜಾ ತೋ ಆತಾ ಹೈ ನಾ.
ಏ ಮಳೆ ಬರ್ತುಂಟಾ? ಮಳೆ ಗೋಪುರ ಗೋಪುರ
ದೊಡ್ಡದಾಗೇನು ಹಾನಿ ಆಗ್ತಿಲ್ಲ.
ಅದು ನೀರು ಹೋಗ್ಬಿಟ್ರೆ ಸಾಕಲ್ಲಣ್ಣ.
ಚಿಕ್ಕ ಹುಡಿ ಮಳೆ ಬರ್ತಾ ಇದೆ.
ಕ್ಯಾಮ್ರಾ ಕ್ಲಿಯರ್ ಕಾಣಲ್ಲ, ಗೋಪುರ ವರ್ಷ ಹಾಕ್ಬೇಕು ಮತ್ತೆ.
ಸ್ವಲ್ಪ ಅಬ್ಸರ್ವ್ ಮಾಡಿ. ಸೊ ಗಾಡಿ ಸೌಂಡ್ ಬಂದ್ಬಿಟ್ಟು ಚೇಂಜ್ ಆಗಿದೆ, ಓಕೆನಾ. ಸೊ ಆಮೇಲೆ ಏನಾಗುತ್ತೆ ಅಂತ ಮುಂದೆ ನೀವೇ ಕರೆಕ್ಟಾಗಿ ನೋಡ್ತಾ ಇರಿ. ಸೊ ಸ್ಪೀಡೇ ಹೋಗ್ತಿಲ್ಲ ಗಾಡಿ, ಫುಲ್ ಪಿಕಪ್ ಡೌನು.
ವಾ,
ಆಟೋ ಸೌಂಡ್ ಬರ್ತದೆ.
ಇದೆ ಅಲ್ವಾ?
ಇದೆ ಇದರ ದೂರ ಅಲ್ವಾ?
ಪೆಟ್ರೋಲಲ್ಲಿ ನೀರು ಮಿಕ್ಸ್ ಆಗಿರ್ಬೋದು ಅಂತ ಇಬ್ಬರು ಗ್ಯಾರೇಜ್ಗೆ ಬಂದಿದ್ದೀವಿ.
ಎಲ್ಲ ಪೆಟ್ರೋಲ್ ಹಾಕ್ಬೇಕಾ? ಬಾಟ್ಲಲ್ಲಿರೋದು ಬರ್ತಿಲ್ಲ. ಇರಿ ಇರು ಒಂದು ನಿಮಿಷ. ಎಳಿಯ ಬಾಯಿಗೆ ಹೋಗಲ್ಲ, ಹಿಂಗೆ ಊದ್ಬಿಟ್ಟು ಬರೀ ಗಾಳಿ ತಗೊಂಡು ಬಿಡು ಸಾಕು. ಪೆಟ್ರೋಲ್ ಕುಡಿಬೇಡ, ಪೆಟ್ರೋಲ್ ಬರೋರ್ಗೆ ವೆಯ್ಟ್ ಮಾಡೋದಲ್ಲ, ಗಾಳಿ ತಗೊಂಡು ಬಿಡು. ನೀನು ಒಳಗಡೆಗೆ ಗಾಳಿ ಹಿಡ್ಕೊ, ಬರೀ ಗಾಳಿ ಎಳ್ಕೊ ಅಂತ ಊದೋದಲ್ಲ, ಉಸಿರನ್ನ ಎಳ್ಕೊ, ಬರೀ ಗಾಳಿ ಎಳ್ಕೊಂಡು ಬಿಟ್ಟು ಬಿಡು ಅದರೊಳಗೆ.
ಉರ್ಬೇಕಾ?
ಪೆಟ್ರೋಲ್ ಬರೋರ್ಗೆ ವೆಯ್ಟ್ ಮಾಡಬೇಡ.
ಉಲ್ಟಾ ಮಾಡಿ ಹೇಳ್ಬಿಡ.
ಹಾಂ, ಇದಾಕಿಲ್ಲ. ಇಲ್ಲಿ ನೋಡಿ ಗೈಸ್, ನಾಚ್ಕೊಳ್ಳೋದು. ಎಳಿಯ ಉಸಿರು ಒಳಗಡೆಗೆ ಎಳಿ, ಗಾಳಿ ಎಳಿ ಸ್ವಲ್ಪ, ಪೈಪಲ್ಲಿ ಗಾಳಿ ಎಳಿ ನಿನ್ನ ಕಡೆಗೆ, ಹಾಗೆ ಎಳಿ, ಊದುತ್ತ ಗಾಳಿ ಎಳ್ಕ ಹಾಗೆ.
ಎಂತ ಮಾಡ್ಬೇಕು?
ಹಾಂ, ಬಂತು ಬಂತು, ಇದು ಬಂದ್ಬಿಟ್ಟು ಹೋಯ್ತು. ಇನ್ನೊಂದು ಸ್ವಲ್ಪ ಹೇಳಿ, ಸ್ವಲ್ಪ ಹೇಳಿ ಗಾಯ್ಸ್. ಇಲ್ಲಿ ನೋಡಿ ಪೆಟ್ರೋಲ್ ಎಳಿಯೋದು. ಹೇಳಿ ಮಾರ್ರೆ, ಈ ಬಂದಿಲ್ಲ ನಾನು.
ಎಲ್ಲಾದರೂ ಹೋಗ್ಬೇಕಾದ್ರೆ ಈ ನನ್ನ ಮಗನ್ನ ಕರ್ಕೊಂಡು ಹೋಗ್ಬೇಕು. ನಗಾಡ್ಸಿ ನಗಾಡ್ಸಿ ಸಾಯಿಸ್ತಾನೆ ನೋಡಿ. ಒಂದು ಫ್ಯೂಲ್ನ ಎಳಿಯಕ್ಕೆ ಬರ್ತಾ ಇಲ್ಲ ಬಾಯಲ್ಲಿ. ಎಳಿಯೋ ಅಂದರೆ ಊದ್ಬೇಕಾ ಅಂತ ಕೇಳ್ತಾವನೆ. ಅರ್ಧ ಗಂಟೆ ಇವಂದೇ ಆಟ ಆಯಿತು. ವಾಟ್ರ್ ಆಯ್ತಾ ಇಲ್ವಂತ ಚೆಕ್ ಮಾಡೋಕ್ಕೆ ಎಲ್ಲ ಪೆಟ್ರೋಲ್ ಖಾಲಿ ಮಾಡ್ತಿರೋದು, ಬಟ್ ಎಳಿಯೋಕ್ಕೂ ಬರ್ತಿಲ್ಲ ಇವನಿಗೆ.
ಪೆಟ್ರೋಲ್ ಇದೆ ಇದೆ ಇದೇ ಕೆಲಸ ಮಾಡಂತ ಹೇಳಿದ್ದು, ಒಂದು ಪೈಪ್ ಎಳಿಯಕ್ಕೆ ಬರಲ್ಲ ಬ್ರೋ. ಸಾಕಾ? ಅಲ್ಲ, ಇನ್ನೂ ಇದೆ ಅದು, ಇದು ಫುಲ್ ಆಯಿತು. ಹಾಂ, ಐನೂರು ರೂಪಾಯಿ ಹಾಕ್ಸಿದ್ದು, ಇನ್ನೂ ಎಕ್ಸ್ಟ್ರಾ ಇತ್ತು. ಇಲ್ಲ ಅಲ್ವಾ? ಕ್ಲೀನ್ ಇದೆ, ಕ್ಲೀನ್ ಇದೆ ಅಲ್ಲ?
പറഞ്ഞല്ലേ ಒಳಗೆ ಬಿದ್ದೋಗಿ
ಏನಾಗಿದೆ ಏನು? ಹಾಂ
ಸುಮ್ಮನೆ ಗಾಡಿ ಹೊಡೆಯೋದು ಕಂಡ
ನೋಡಿ, ಇಲ್ಲ ಟ್ಯಾಂಕ್ ಯಾರು ಬಿಚ್ಚಿಲ್ಲ, ಫಸ್ಟ್ ಟೈಮ್ ಇಲ್ಲೇ.
ಇದು ಇಲ್ಲಿ ಈ ಟ್ರಾಫಿಕಲ್ಲಿ ಓಡಿಸೋ ಒಂದು ಒಂಥರ ಹಿಂಸೆ. ಫಸ್ಟ್ ಗೇರಲ್ಲಿ ಎಲ್ಲ ಇದು ಬಿಸಿ ಫ್ಯಾನ್ ಎಲ್ಲ ಟಕ್ ಅಂತ ಆನ್ ಆಗ್ತದೆ.
ಇದು ಅಷ್ಟೇ ಸೇಮ್, ಫಸ್ಟ್ ಸೆಕೆಂಡಲ್ಲಿ ಹೀಟು, ಕೂಲಿಂಗ್ ಆನಲ್ಲಿ ಇರ್ತದೆ.
ಗೈಸ್, ಗಾಡಿ ಏನೋ ರೆಡಿ ಆಯಿತು. ಸೊ ಮಧ್ಯಾಹ್ನ ತಗೊಬಂದಿದ್ದವ್ರ ಗಾಡಿ ಸಂಜೆ ಆದಮೇಲೆ ರೆಡಿ ಆಗಿರೋದು. ಇಷ್ಟೊತ್ತು ಗಾಡಿಗೆ ಏನಾಗಿದೆ ಅಂತ ಕಂಡುಹಿಡಿಯೋಕೆ ತುಂಬ ಟೈಮ್ ಹೋಗ್ಬಿಡ್ತು. ಯಾವುದೇ ಥರ ನೀರು ಕೂಡ ಪೆಟ್ರೋಲ್ಗೆ ಮಿಕ್ಸ್ ಆಗಿರಲಿಲ್ಲ, ಪ್ಲಗ್ ಕೂಡ ಹೋಗಿರಲಿಲ್ಲ, ಮತ್ತೆ ಇದು ಏರ್ ಫಿಲ್ಟರ್ ಕೂಡ ಸ್ವಲ್ಪ ಲೈಟ್ ಆಗಿ ಪ್ರಾಬ್ಲಮ್ ಇತ್ತು. ಬಟ್ ಎಲ್ಲ ಓಕೆ ಅಂತಾನೆ ಇತ್ತು. ಏನಪ್ಪ ಆಗಿದೆ ಅಂದ್ರೆ ಫ್ಯೂಲ್ ಇಂಜೆಕ್ಟರ್ ಬ್ಲಾಕ್ ಆಗಿತ್ತು. ಅದು ಹೆಂಗಪ್ಪ ಅಂದ್ರೆ ಪೆಟ್ರೋಲ್ನ ಫಿಲ್ಟರ್ ಮಾಡುತ್ತಲ್ಲ, ಅದು ಕಟ್ ಆಗ್ಬಿಟ್ಟು ಸೊ ಟ್ಯಾಂಕ್ ಒಳಗಡೆನೆ ಬಿದ್ದಿತ್ತು. ಅದರಿಂದ ಪೆಟ್ರೋಲ್ ಎಲ್ಲ ಡೈರೆಕ್ಟ್ ಆಗಿ ಸಪ್ಲೈ ಆಗಿದೆ. ಸೊ ಪೆಟ್ರೋಲಲ್ಲಿ ಏನೇ ಚಿಕ್ಕ ಪುಟ್ಟ ಏನೇನಿತ್ತು ಅದೆಲ್ಲ ಏನಾಗಿದೆ ಡೈರೆಕ್ಟಾಗಿ ಸಪ್ಲೈ ಆಗಿದೆ ಅಲ್ವಾ, ಅದಕ್ಕೋಸ್ಕರ ಫ್ಯೂಲ್ ಇಂಜೆಕ್ಟರ್ ಬಂದ್ಬಿಟ್ಟು ಬ್ಲಾಕ್ ಆಗಿದೆ. ಸೊ ಅದನ್ನ ಏನು ಮಾಡಿದ್ರು ಅವರು, ತೆಗೆದು ತಟ್ಟಿ ಊದಿ ಎಲ್ಲ ಮಾಡಿ ಸೊ ಎಲ್ಲ ನಾರ್ಮಲ್ ಸ್ಟೇಜಿಗೆ ತಗೊಬಂದು ನಿಲ್ಸಿದ್ದಾರೆ. ಇವಾಗ ಪರ್ಫೆಕ್ಟಾಗಿ ಗಾಡಿ ರೆಡಿಯಾಗಿದೆ. ಆ್ಯಂಡ್ ಗಾಡಿ ನುಗ್ತಾ ಇದೆಯಾ ಇಲ್ವಾ ಅಂತ ಅದು ಕೂಡ ಚೆಕ್ ಮಾಡೋಣ ಬನ್ನಿ.
ಓಹ್,
ನುಗ್ತೈತೆ ಇವಾಗ ಫಸ್ಟ್ ತರ.
ಫಿಫ್ತ್ ಗೇರಲ್ಲಿ ಒನ್ ಟ್ವೆಂಟಿ ತ್ರೀ. ಇನ್ನು ಮುಂದೆ ನಾನು ಟ್ರೈ ಮಾಡೋಕ್ಕೋಗಲ್ಲ, ರೋಡ್ ಸರಿ ಇಲ್ಲ, ಸೊ ಸಾಕು. One twenty three fifth gear Kishu ಇನ್ನೂ ಹೋಗ್ತಿತ್ತು, ಬಟ್ ರೋಡ್ ಸರಿ ಇಲ್ಲ.
ಯಾವ್ದ್ರಲ್ಲಿ ಸಿಗ್ತಲ್ಲ.
ಫಿಫ್ತು ಗಾಯ್ಸ್, ಗಾಡಿ ಮಾತ್ರ ಮಸ್ತ್ ಲೆವೆಲ್ ಪಿಕಪ್ ಬಂತು.
ಒಂದು ಪ್ಲಗ್ ಒಂದು ಚೇಂಜ್ ಮಾಡಬೇಕು, ಬ್ಯಾಗಲ್ಲಿದೆ, ಬಟ್ ಅವ್ರ ಹತ್ರ ಟೂಲ್ಸ್ ಇಲ್ಲ ಅಂತೆ.
ಹಲೋ
ಪ್ಲಗ್ ಅಲ್ಲ ಹಾಕೊಳ್ಳೋಣ.
ಹಲೋ.
ನಮ್ಮ ಗಾಡಿ ಮರೆ, ಗಾಡಿ ಗಾಡಿ ಹೆಂಗೆ ನುಗ್ಗುತ್ತೇನಾ?
ಹಾಂ
ಎನ್ ಎಸ್ಗೆ ಫ್ಯಾನ್ ಪೇಜ್ ಸುಮ್ಮನೆ ಇಲ್ಲ, ಅದು ನುಗ್ಗೋದಕ್ಕೆ ಇರೋದು. ಇವಾಗ ಗಾಡಿ ಮಸ್ತ್ ಪವರ್ ಇದೆ.
ಹಾಂ.
ನನಗೆ ವರ್ಲ್ಡ್ ಫಸ್ಟ್ ಎನ್ ಎಸ್ ತಗೊಂಡಾಗ ಫೀಲ್ ಕೊಡ್ತಿದ್ದಲ್ಲ, ಆ ಫೀಲ್ ಕೊಡ್ತಾ ಇದೆ ಇವಾಗ. ಬೇರೆ ನೋಡ್ಬಿಟ್ಟು ಏನೋ ಅನ್ಕೋಬಿಟ್ಟೆ ಮರೆ ಆ ಗೇಟ್ ಹತ್ರ.
ಏ ನಾನು ಹಂಗೆ ಅನ್ಕೊಂಡೆ.
ನಾನು ವೈಟ್ ಕಲರ್ದು ಏನಪ್ಪ ಇದಲ್ಲ, ಅದು
ಆವಾಗಲೇ ನಾನು ನೋಡಿ ನೋಡ್ಬಿಟ್ಟು ಹಂಗೆ ಅನ್ಕೊಂಡೆ. ಇಲ್ಲ ನೋಡಿ.
ಮರದ ಬೇರ್ ಕಟ್ ಮಾಡಿರೋದು, ಅದು ಏನೋ ಅನ್ಸ್ಬಿಡ್ತು ನನಗೆ. ಮತ್ತು ಗಾಡಿದು ರಿವ್ಯೂ ಮಾಡೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಗಾಡೀಲಿ ಏನೇನು ಚೇಂಜಸ್ ಮಾಡಿದ್ದೀನಿ ಲೈಟಾಗಿ ಇವಾಗ ರೀಸೆಂಟ್ಲಿ ತ್ರೀ ಫೋರ್ ಡೇಸಲ್ಲೇ ಅಪ್ಡೇಟ್ ಮಾಡಿದೆ ಗಾಡಿನ. ಸೊ ಏನೇನು ಚೇಂಜಸ್ ಮಾಡಿದ್ದೀನಿ ಒಂದು ನನ್ನ ಗಾಡಿದೆ ಒಂದು ರಿವ್ಯೂ ಮಾಡೋಣ. ಓಕೆ, ಆಲ್ಮೋಸ್ಟ್ ಡ್ಯೂಕ್ಸ್ ಪಾರ್ಟ್ಸೇ ಹಾಕಿಟ್ಬಿಟ್ಟಿದ್ದೀನಿ ಎಲ್ಲ ಕಡೆ. ಸ್ವಲ್ಪ ಲೈಟಾಗಿ ಮಾಡಿಫಿಕೇಷನ್ ಮಾಡಿರೋದು, ಅದಕ್ಕೆ ಎಷ್ಟು ಬಿಲ್ ಆಯಿತು ಏನು ಅಂತ ಅದು ಕೂಡ ಎಲ್ಲ ಒಂದೇ ವೀಡಿಯೋದಲ್ಲಿ N S two hundred review ಅಂತ ಒಂದು ವೀಡಿಯೋ ಮಾಡೋಣ. ಓಕೆ, ಚಾನಲ್ಗೆ ಯಾರಾದರೂ ಹೊಸದಾಗಿ ವಿಸಿಟ್ ಕೊಟ್ಟಿದ್ರೆ ಏನು ಮಾಡ್ಕೋಬೇಕು? ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಇಲ್ಲಡ ಫ್ಯಾಮಿಲಿ ಯಾಕಣ ಸೆಟ್ ಬಿಟ್ರಣ ಥಿಯೇಟರ್ಸ ನಿನ್ನೆ ಇಲ್ಲೇ ಇಳಿಸ್ಬಿಟ್ಟು ಹೋಗ್ಬಿಡ್ತೀನಿ. ಥಿಯೇಟರ್ಸ್ ಗೀಟರ್ಸ್ ಅಂದ್ರೆ ಅವ್ರನ್ನ.